ಪ್ರೀತಿಯ ಗೆಳೆಯರೆ, ನೋಡಿ ಈಗ ಒಬ್ಬರು ಪಾಪ ವೃದ್ಧರು ಬಂದಿದ್ದಾರೆ. ಅವ್ರಿಗೆಲ್ಲ ಎಡಗಡೆ ಕೈ ಕಾಲೆಲ್ಲ ಹೊಡ್ತಾ ಇದೆ ಜೋವು. ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟೋಣ, ಸರಿ ಹೋಗ್ತಾರೆ. ಅವ್ರ ಹತ್ರ ಮಾತಾಡ್ತಾ ನನಗೆ ಕೆಲವು ಭಾಳಷ್ಟು ವಿಷಯಗಳು ಗೊತ್ತಾಯ್ತು. ಈಗಿನ ಕಾಲ ಜನಗಳಿಗೆ ಕಷ್ಟ ಸುಖ ಗೊತ್ತಿಲ್ಲ. ಬಾರ್ನ್ ವಿತ್ ಗೋಲ್ಡನ್ ಸ್ಪೂನ್ ಅಂತಾರೆ, ಸಿಲ್ವರ್ ಸ್ಪೂನ್ ಅಂತಾರೆ. ಹುಟ್ದಾಗ್ಲೇ ಭಾಳ ಅನುಕೂಲದಲ್ಲಿ ಹುಟ್ಬಿಟ್ಟಿರ್ತಾರೆ. ಆಗಿನ ಕಾಲದಲ್ಲಿ ಎಷ್ಟು ಕಷ್ಟ ಇತ್ತು, ಒಂದೊಂದು ತುತ್ತಿಗೂ ಕಷ್ಟ ಇತ್ತು ಜನಗಳಿಗೆ. ಅವಾಗಿನ ಕಾಲಕ್ಕೆ ನಾವು ಕಂಪೇರ್ ಮಾಡ್ಕೊಂಡು ಈಗ ಎಷ್ಟು ಆರಾಮದಲ್ಲಿದ್ದೀವಿ, ಎಷ್ಟು ಅನುಕೂಲ ಆಗಿದೆ ಅಂತ ನೆನೆಸ್ಕೋಬೇಕು. ನಾವು ಕೃತಜ್ಞನಾಗಿರ್ಬೇಕು ಈಗಿನ ಭಾರತ ದೇಶ ಕಂಡೀಷನ್ಗೆ. ಈಗ ಯಜಮಾನ್ರು ಬಂದಿದ್ದಾರೆ ಪಾಪ, ಸುಮಾರು ಎಷ್ಟು ಒಂದು 80 ವರ್ಷ ವಯಸ್ಸಾಗಿದೆ ಯಜಮಾನ್ರೆ ನಿಮಗೆ?
ಅದೇ ಅಮೃತ ಐತೆ.
ಹಾಂ ಹಾಂ, ಒಂದು 80 ವರ್ಷ ಆಗಿದೆ ಹೆಚ್ಚು ಕಡಿಮೆ. ಅದೇ ಯಜಮಾನ್ರೆ, ನೀವು ಅವಾಗೆಲ್ಲ ಏನು ಊಟಕ್ಕೆಲ್ಲ ಏನು ಮಾಡ್ತಿದ್ರಿ?
ಅದೇ ಜೋಳದ ಅಂಬ್ಲಿ, ಆಹಾರದ ಅಂಬ್ಲಿ, ಹುಣಸೆ ಬೀಜ.
ಹುಣಸೆ ಬೀಜ ತಿಂತಿದ್ರಾ? ಹುಣಸೆ ಬೀಜನ ಅಂದರೆ ಏನು, ಹೆಂಗೆ ತಿಂತಿದ್ರಿ ಹುಣಸೆ ಬೀಜನ?
ಹುಣಸೆ ಹುಣಸೆ ಬೀಜ ಬೋಕಿ ಒಡ್ನಾಗ ಹುರಿಯೋದು, ಗಾಯಕ್ಕೆ ಹಾಕಿ ಒಡೆಯೋದು, ಅರಕಲ್ಲು ಹೊಡೆದಂಗೆ.
ಹುರಿದ್ಬಿಟ್ಟು. ಹಾಂ, ಓಹೋ ಹೋ, ಸರಿ ಸರಿ ಸರಿ. ಹಾಂ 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 ಹಾಂ, ಹೌದು.
ಆ ಸಿಪ್ಪೆ ಎಲ್ಲ ಬಿಡ್ತೈತೆ. ಆ ಬಸ್ ಉಪ್ಪು ಹಾಕಿ, ಅದು ಬೌಲಾಕಿ ನೆನೆ ಹಾಕಿ ಬಾಂಡ್ಲಾಕಿ ಉಪ್ಪು ಹಾಕಿ ಬಸ್ಕೊಂಡು ತಿನ್ನೋದು.
ಹಾಂ ಹಾಂ, ನೋಡಿ, ಒಂದು ಹುಣಸೆ ಬೀಜನ ಕೂಡ ಅವನ್ನ ಅಷ್ಟು ಕಷ್ಟದಲ್ಲಿ ತೊಗೊಂಡು ಅದನ್ನು ಪುಡಿ ಮಾಡಿ ಅದನ್ನು ತಿನ್ನೋರಂತ. ಆಮೇಲೆ ಅದು ಬಿಟ್ಟು ಏನು ತಿಂತಿದ್ರಿ ಬೇರೆ?
ಅದು ದೇಶ ದೇಶಕ್ಕೆ ಬರ.
ದೇಶಕ್ಕೆ ಬರ ಇತ್ತು ಅವಾಗ ಪಾಪ.
ನಮ್ಮೂರಿಗೆ ಹೊಂದಿಕೆ ಅಲ್ಲ, ತುಮ್ಕೂರಿಗೆ ಹೊಂದಿಕೆ ಅಲ್ಲ, ಬೆಂಗ್ಳೂರಿಗೆ ಹೊಂದಿಕೆ ಅಲ್ಲ, ದೇಶಕ್ಕೆ ಬರ.
ಹಾಂ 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 ಹಾಂ, ಬರ ಇತ್ತು.
ಆವಾಗ ಒಬ್ಬ ಮೇಷ್ಟ್ರು ಓದಿಸೋ ಮೇಷ್ಟ್ರಿಗೆ 10 ರೂಪಾಯಿ 15 ರೂಪಾಯಿ ಸಂಬಳ, 15 ರೂಪಾಯಿ ಸಂಬಳ
ಹಾಂ, 10 ರೂಪಾಯಿ ಸಂಬಳನ? ಈಗಿನ ಕಾಲದಲ್ಲಿ ಭಿಕ್ಷುಕರು 10 ರೂಪಾಯಿ ಕೊಟ್ಟರೆ ತಗೊಳ್ಳಲ್ಲ, 10-15 ರೂಪಾಯಿ ಸಂಬಳ ಪಾಪ.
ಸಂಬಳ.
ಆಯ್ತಾಯ್ತು.
ಇವಾಗ ಆ ಮೇಷ್ಟ್ರುಗಳಿಗೆ ಇವಾಗ 75,000 80,000 ಪೆನ್ಷನ್ ಬರ್ತೈತೆ.
ಹಾಂ ಹಾಂ, ಪೆನ್ಷನ್ ಕರೆಕ್ಟ್ ಹೇಳಿದ್ರಿ.
ಕೋಲು ಹಿಡ್ಕೊಂಡು ಕುಂತ್ಕೊಂಡವ್ರಿಗೆ 75-80 ಸಾವಿರ ಪೆನ್ಷನ್ನು, 10 15 ಸಾವಿರ ಡ್ಯೂಟಿ ಮಾಡಿಸೋರು.
ಹಾಂ, ಕರೆಕ್ಟ್ ನೀವು. ಹೌದು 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 ಹೌದು,
ಇವಾಗ ಪೆನ್ಷನ್ನೆಲ್ಲ ಆಗ್ತಿಲ್ಲ, ಅದ್ರಾಗೆ ಸಂಬಳ 60,000 70,000 ಲಕ್ಷ.
ಬರ್ತಾಯಿದೆ. ಕರೆಕ್ಟ್ ಹೇಳಿದ್ದು. ಆಮೇಲೆ ಊಟ ತಿಂಡಿಗೆ ಏನು ತಿಂತಿದ್ರಿ ತಾವು?
ಯಾವುದು ತಿಂತಿ ಸಹ ಬಜಾರು ಅದೇ ಒಂದು ಸಾರಿ ತಿಂದದ್ದೇ ತಿರುಗಿ ತಿಂಬಕ್ಕಿಲ್ಲ.
ಹಾಂ ಹಾಂ ಹಾಂ, ಅಂಬ್ಲಿ ಅಂಬ್ಲಿ ಏನೋ ತಿಂತಿದ್ರಿ ಅಂದರೆ?
ತಿನ್ನು ಅದೇ ಅದೇ ತೆಂಗಿನ ಸಿಪ್ಪೆನ ಸಾಯಂಕಾಲ 2 ಸಿಪ್ಪು, ಬೆಳಗ್ಗೆ 2 ಸಿಪ್ಪು ಕುಡಿಯೋದು.
ಹಾಂ, ಯಾಕೆ ಎರಡೆರಡೆ ಚಿಪ್ಪು?
ಜಾಸ್ತಿ ಕುಡಿಯೋಕ್ಕಿಲ್ವಲ್ಲ ಅಲ್ಲಿ.
ಅಂಬ್ಲಿ ಕೂಡ ಹೊಟ್ಟೆ ತುಂಬ ಕುಡಿಯೋಕೆ ಇರ್ತಿರ್ಲಿಲ್ವಾ?
ಎಲ್ಲೈತೆ ಅಲ್ಲಿ?
ಓ
ಕೊರಲೆ ನುಚ್ಚೋ ನವಣೆ ನುಚ್ಚೋ ಆರ್ಕೊ ನುಚ್ಚೋ ಇದ್ರಲ್ಲ ಅದನ್ನ ಕಾಯ್ಸ್ಕೊಂಡು ಕುಡಿಯೋಕೆ ಬರೋದು.
ಅಬ್ಬಾ ಅಬ್ಬಾ ಅಬ್ಬಾ. ಹಾಂ,
ಓಟಿದ್ರೆ ಓಟ ಬರಿಂದ ಹಾಕ್ತಾರೆ, ಓಟ ಇದ್ದಾಗ ಹಾಕ್ತಾರೆ.
ಕರೆಕ್ಟ್.
ಅದನ್ನು ನೀರಿಗೆ ಹಾಕಿ ಮಾಬೇಸ್ಕೊಂಡು ಸುಡು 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 ಕುಡಿಬೇಕು.
ನೋಡಿ, ಕುಡಿತಾ ಇದ್ದು ಬರೀ ಅಂಬ್ಲಿ, ಅಕ್ಕದ ಅಂಬ್ಲಿ, ಅದ್ರ ಗಂಜಿ ಕುಡಿತಾ ಇದ್ದಿದ್ದು.
ಹಾಂ ಹಾಂ ಇಲ್ಲ ಅಂದರೆ ಒಂದಷ್ಟು ಮೆಣ್ಸಿನ್ಕಾಯಿ ಕೀಸ್ಬಿಡೋದು, ಒಣಮೆಣ್ಸಿನ್ಕಾಯಿನ ನೀರಿಗೆ ಹಾಕ್ಬಿಡೋದು, ಆ ಬೀಜ ಸೋಸಿಬಿಡೋದು, ಅದನ್ನು ಅದಕ್ಕೆ ಹಾಕ್ಬಿಡೋದು ಆಮ್ಲಕ್ಕೆ.
ಹಾಂ, ಮೆಣಸಿನ್ಕಾಯಿ. ಹಾಂ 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 ಹಾಂ.
2-2 ಸಲ 3-3 ಸಲ ನೀರು ಕುಡಿಯೋದು. ಆ ಖಾರ
ಓ, ಯಾಕೆ?
ಆದ್ರೆ ನೀರು ಕುಡಿತಾರೆ, ಬರೀ ನೀರು ಕುಡಿಯೋಕ್ಕಾಗಲ್ಲ ಅಂತ.
ಅಬ್ಬಾ ಬಾ ಬಾ, ನೋಡಿ ಯೋಚನೆ ಮಾಡಿ ಪಾಪ, ಅಂಬ್ಲಿನೂ ಹೊಟ್ಟೆ ತುಂಬ ಕುಡಿಯೋಕೆ ತಿನ್ನೋಕ್ಕಾಗ್ತಿಲ್ಲ, ಕುಡಿಯೋಕ್ಕಾಗ್ತಿಲ್ಲವಂತೆ. ತೆಂಗಿನಕಾಯ್ದು ಚಿಪ್ಪಿರುತ್ತಲ್ಲ, ಅದರಲ್ಲಿ ಎರಡೆರಡು ಚಿಪ್ಪು ಅಷ್ಟೇ ಒಬ್ಬೊಬ್ರಿಗೆ, ಅದಕ್ಕಿಂತ ಜಾಸ್ತಿ ಬೇಕಂದ್ರೆ ಇಲ್ಲ.
ಇಲ್ಲ.
ಬರೀ ನೀರು ಕುಡಿದ್ರೆ ಹೊಟ್ಟೆ ಕುಡಿಯೋಕ್ಕಾಗಲ್ಲ, ಹೊಟ್ಟೆ ತುಂಬಲ್ಲ ಅಂದ್ಬಿಟ್ಟು ಮೆಣಸಿನ್ಕಾಯಿನ ಖಾರ ಮಾಡ್ಕೊಂಡು ಕುಡಿದ್ಬಿಟ್ಟು ಅವಾಗ ಎಷ್ಟು ನೀರು ಕುಡಿಬೋದಲ್ಲ, ಹೊಟ್ಟೆ ತುಂಬ ಫೀಲಿಂಗ್ ಬರುತ್ತೆ ಅಂತ ಆ ಥರ ಅಷ್ಟು ಕಷ್ಟದಲ್ಲಿ ಬೆಳೆದಿದ್ದಾರೆ.
ಹ್ಞೂ
ಸೊ ಈಗಿನ ಕಾಲದ ಮಕ್ಕಳಿಗೆ ಎಷ್ಟೋ ಜನ ನನ್ನ ಪೇಷಂಟ್ಸ್ ಕರ್ಕೊಂಡು ಬರ್ತಾರೆ, ಮಕ್ಳುಗಳಿಗೆ ಊಟ ತಿನ್ನಬೇಕು, ಬಲವಂತ ಮಾಡಿ ಬಾಯಿ ತುರುಕ್ಬೇಕು, ತಿನ್ನಲ್ಲ.
ಚೆಂಚನದ ಆಹಾರ ಪದಾರ್ಥ ಮಾಡಿರ್ತಾರೆ. ನೀವು ನೋಡಿರ್ಬೋದು, ಫಂಕ್ಷನ್ಸ್ಗಳಿಗೆಲ್ಲ ಹೋದರೆ ಎಷ್ಟೊಂದು ವಿಧದ ಮಾಡಿಸ್ಬಿಟ್ಟಿರ್ತಾರೆ. ಆ ಸ್ವೀಟು ಈ ಸ್ವೀಟು 10 ಥರ 15 ಥರ 20 ಥರ ಎಲ್ಲ ಚೆಲ್ತಾರೆ, ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತಾರೆ ಅಲ್ವಾ? ಎಷ್ಟು ನಾವು ಆಹಾರನ ನಾವು ವೇಸ್ಟ್ ಮಾಡ್ತೀವಿ ಅಂತ ನಮ್ಮ ಶಿವಕುಮಾರ ಸ್ವಾಮಿಗಳು ಅದನ್ನೇ ಹೇಳ್ತಾರೆ. ಒಂದೊಂದು ಅನ್ನ ಒಂದೊಂದು ಅಕ್ಕಿ ಬೆಳಿಬೇಕು ಅಂದ್ರೆ ರೈತ ಅಷ್ಟು ಕಷ್ಟಪಟ್ಟಿರ್ತಾನೆ. ಯಾವುದೇ ಕಾರಣಕ್ಕೂ ಒಂದು ಅಗಳು ಕೂಡ ಅನ್ನನ ಯಾರು ವೇಸ್ಟ್ ಮಾಡಬೇಡಿ ಅಂತ. ನೋಡಿ, ಅವರೆಲ್ಲ ಎಷ್ಟು ಆಗಿನ ಕಾಲದ ಎಷ್ಟು ಕಷ್ಟದಲ್ಲಿ ಬೆಳೆದಾರೆ ಅವರು, ಎಷ್ಟು ಕಷ್ಟ ಇತ್ತು, ಊಟ ತಿಂಡಿಗೆ ಎಷ್ಟು ಕಷ್ಟ ಇತ್ತು ಅಂತ. ಸೊ ಇದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕು. ಈಗಿನ ಕಾಲದ ಮಕ್ಳುಗಳು ಆಗಲಿ, ಈಗಿನ ಕಾಲದ ಜನಗಳಾಗಲಿ, ಯಾವುದೇ ಕಾರಣಕ್ಕೂ ಆಹಾರ ಪದಾರ್ಥನ ವೇಸ್ಟ್ ಮಾಡಬೇಡಿ. ಅದು ನ್ಯಾಚುರಲ್ ರಿಸೋರ್ಸ್, ಅದು ನಮಗೆ ಸಿಗುವಂಥ ಒಂದು ರಿಸೋರ್ಸ್. ಅದನ್ನು ನಾವು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗಲ್ಲ. ನನ್ನ 100 ರೂಪಾಯಿ ದುಡ್ಡಿದ್ರೆ ನಾನು ಬೇಕಾದ್ರೆ ಅದನ್ನು ಬೇರೆ ರೀತಿ ಉಪಯೋಗಿಸ್ಕೋಬೋದು, ಬೇಕಾದ್ರೆ ಹರಿದು ಬಿಸಾಕ್ಬೋದು. ಆದರೆ ಅನ್ನನ ಆಗಲಿ ಯಾವುದೇ ಆಹಾರ ಪದಾರ್ಥಗಳನ್ನ ವೇಸ್ಟ್ ಮಾಡಿದ್ರೆ ಇನ್ನೊಬ್ಬನ ಸಿಗೋದು ಅದು ಸಿಗಲ್ಲ ಅವ್ರಿಗೆ. ಸೊ ಅದು ತೊಂದರೆ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅನ್ನ ಆಹಾರಾದಿಗಳನ್ನ ವೇಸ್ಟ್ ಮಾಡಬೇಡಿ. ಅದು ಒಂದು ಅನ್ನ ಅನ್ನುವಂಥದ್ದು ಪರಬ್ರಹ್ಮ ಅಂತ ಹೇಳ್ತಾರೆ. ಕಣ್ಣು ಗೊತ್ಕೊಂಡು ದೇವ್ರ ಕೊಟ್ಟಿದ್ದ ಪ್ರಸಾದ ಅಂತ ತಿನ್ನಬೇಕು. ಇಂಥ ಕಷ್ಟಪಟ್ಟವ್ರಿಗೆ ಅದ್ರ ಬೆಲೆ ಗೊತ್ತಿರುತ್ತೆ, ಈಗಿನ ಕಾಲದ ಮಕ್ಳಿಗೆ ಗೊತ್ತಿಲ್ಲ. ಹಾಗಾಗಿ ಇದು ಮಕ್ಳಿಗೆ ಗೊತ್ತಾಗಲಿ ಅನ್ನೋ ವಿಚಾರಕ್ಕೆ ಕಳಿಸ್ತಾ ಇರೋದು. ಈ ಒಂದು ವಿಷಯ ನಿಮ್ಮ ಮಕ್ಕಳುಗಳಿಗೆ ಶೇರ್ ಮಾಡಿ. ಎಸ್ಪೆಷಲಿ ಈಗಿನ ಕಾಲದ ಮಕ್ಕಳಿಗೆ, ಕಾನ್ವೆಂಟ್ ಮಕ್ಕಳುಗಳು, ಆಮೇಲೆ ಇಂಗ್ಲೀಷ್ ಮೀಡಿಯಮ್ ಓದೋ ಮಕ್ಳುಗಳು, ಸಿಟಿಲಿರೋ ಮಕ್ಳುಗಳಿಗೆ ಕಷ್ಟ ಸುಖ ಗೊತ್ತಿರಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ ಇಷ್ಟೊಂದು ಕಷ್ಟ ಇರುತ್ತೆ ಅಂತ. ಎಷ್ಟೋ ಜನ ಮಕ್ಕಳಿಗೆ ನನಗೆ ಬರ್ತಾರೆ ಕೆಲವು ಮಕ್ಳುಗಳು, ಅಕ್ಕಿ ಹೇಗೆ ಬೆಳೆಯುತ್ತೆ ಗೊತ್ತಿರಲ್ಲ. ಅಕ್ಕಿ ಮರನ ಅಂತ ಕೇಳ್ತಾರೆ, ಅಕ್ಕಿ ಬಳ್ಳಿಲಿ ಬೆಳೀತಾ ಅಂತ ಕೇಳ್ತಾರೆ, ಕುಂಬಳಕಾಯಿ ಥರ, ಇಲ್ಲ ಮರದಲ್ಲಿ ಬೆಳೀತಾ ಅಂತ ಕೇಳ್ತಾರೆ. ಅಕ್ಕಿ ಹೇಗೆ ಬೆಳೆಯುತ್ತೆ ಗೊತ್ತಿರಲ್ಲ, ರಾಗಿ ಹೇಗೆ ಬೆಳೆಯುತ್ತೆ ಗೊತ್ತಿರಲ್ಲ. ಆ ಥರ ಮಕ್ಕಳುಗಳಿಗೆ ಇರೋದು ಸಿಟಿಗಳಲ್ಲಿ, ಪಟ್ಟಣಗಳಲ್ಲಿ, ಬೆಂಗಳೂರು ಅಂತ ಕಡೆ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ.
ನೋಡಿ ಸ್ವಾಮಿ, ನಮ್ಮನ್ನು ನೋಡಿ ಸ್ವಾಮಿ.
ಸೊ ಹಾಗಾಗಿ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಆಹಾರನ ವೇಸ್ಟ್ ಮಾಡಬೇಡಿ. All the best.
ಇಲ್ಲ ಬಿಡಿ ಸ್ವಾಮಿ, ಯಾರು ನಾವು ಯಾರು.